ಲಗ್ನ ಮಾಡ್ತೀಯಾ?
ಲಗ್ನ. ಕೆಲವು ತಿಂಗಳ ಹಿಂದೆ ಒಬ್ಬ ಯುವತಿ ಮಾಯಸಂದ್ರದಲ್ಲಿ ಸಿಗ್ತಾರೆ. ಪ್ರತಿಯೊಬ್ರು ಹೆಣ್ಮಕ್ಳು ಈ ವಿಡಿಯೋನ ನೋಡ್ಲೇಬೇಕು. ನಾನ್ ನಿಮ್ಮನ್ನ ಕಳ್ಸ್ಕೊಟ್ಟಿದ್ನಲ್ಲ ಮನೆಗೆ, ಮತ್ತೆ ಯಾಕೆ ಬಂದ್ರಿ?
ಹಾ, ಬೆಂಗ್ಳೂರ್ಗ್ ಹೋಗಿದ್ದಿ, ಆಶ್ರಮನಾಗ ಹಿಂಗ ಮಾಡಿದಿ ಹಂಗ ಮಾಡಿದಿ ಅಂತಾರ ಜನ.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ.
ನಮ್ ದೊಡ್ಡ ಬೇಸ್ ನೋಡ್ತಾನ ಅಂತ ಹೇಳ್ದಲ್ಲಮ್ಮ.
ಎಲ್ಲಾರು ಸಾಯ್ ಸಾಯ್ದಾರಲ್ಲ, ಎಲ್ಲಾರು ಸಾಯ್ದಾರ.
ಹಾ? ಎಲ್ಲ ಸತ್ತೋದ್ರ ಯಾಕೆ?
ಯಾಕೇನು?
ಹಾ? ಇದರಿಂದ ನಿಮಗೆ ವಿಡಿಯೋ ತೋರಿಸಿ ಅಥವಾ ವ್ಯೂಸ್, ಫಾಲೋವರ್ಸ್, ಲೈಕ್ಸ್, ಕಮೆಂಟ್ಸ್ಗೋಸ್ಕರ ವಿಡಿಯೋ ಮಾಡ್ತಾ ಇಲ್ಲ. ಒಂದು ಅವೇರ್ನೆಸ್ ಜೊತೆಗೆ ಅರ್ಥ ಆಗ್ಲಿ, ಇಂಥ ಒಂದು ಸ್ಥಿತಿಯಲ್ಲಿರುವಂತವ್ರು ಇಲ್ಲಿ ಬಂದಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದೀನಿ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ, ಹೆಣ್ಣಾಗಿ ಹುಟ್ಟೋದು ಶಾಪ ಅಲ್ಲ ವರ ಅಂತೇಳಿ ದೊಡ್ಡವರು ಹೇಳ್ತಾರೆ. ನಿಜವಾಗ್ಲೂ ಆ ನಿಜವಾಗ್ಲೂ ಒಂದು ಹೆಣ್ಣು ಈ ಭೂಮಿಗೆ ಬಂದ ನಂತರ ಮತ್ತೆ ಮಣ್ಣಲ್ಲಿ ಮಣ್ಣಾಗುವವರೆಗೂ ಅವಳು ಪಡುವಂಥ ನೋವು, ಅವಳು ಪಡುವಂಥ ಕಷ್ಟ ಬಹುಶಃ ಮತ್ತೆ ಯಾರು ಪಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಹೇಳೋದು, ಹೆಣ್ಣನ್ನ ದೇವರಿಗೆ ಹೋಲಿಸ್ತಾರೆ. ಆ ನಿಜವಾಗ್ಲೂ ಆ ಹೆಣ್ಣಿಗೆ ಬರಬಾರ್ದ ಕಷ್ಟಗಳು ಬರ್ತಾ ಇದೆ, ಬರಬಾರ್ದ ನೋವುಗಳು ಬರ್ತಾ ಇದೆ, ಸಾಕಷ್ಟು ತೊಂದರೆ ತಾಪತ್ರೆಗಳಿಂದ ಅವರ ಜೀವನ ಸರ್ವನಾಶ ಕೂಡ ಆಗೋದನ್ನ ಸಾಕಷ್ಟು ಬಾರಿ ನೋಡಿದೀವಿ. ಬಟ್ ಆದ್ರೆ ಇವತ್ತು ನಾನು ಹೇಳಕ್ ಹೊರಟಿರೋ ಕತೆ, ಕೆಲವು ತಿಂಗಳ ಹಿಂದೆ ಒಬ್ಬ ಯುವತಿ ಮಾಯಸಂದ್ರದಲ್ಲಿ ಸಿಗ್ತಾರೆ, ಮಾನಸಿಕ ಅಸ್ವಸ್ಥರಾಗಿ ರೋಡ್ ರೋಡಲ್ಲಿ. ನಿಜವಾಗ್ಲೂ ಹೇಳ್ತೀನಲ್ಲ, ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಯಾಕಂತ ಹೇಳಿದ್ರೆ ನಿಮ್ಮ ಹತ್ರ ಒಂದೇ ಒಂದು ನಿಮಿಷ ಕಾಲಾವಕಾಶ ಇದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಈ ವಿಡಿಯೋನ ನೋಡ್ಲೇಬೇಕು. ಕೆಲವು ತಿಂಗಳುಗಳ ಹಿಂದೆ ಒಂದು ಮಾಯಸಂದ್ರ ಅನ್ನೋ ಒಂದು ಗ್ರಾಮದಲ್ಲಿ ಆ ಅವರು ಹುಚ್ಚ ಅರೆ ಹುಚ್ಚರಾಗಿ ರೋಡ್ ರೋಡಲ್ಲಿ ಮಲಗೋದು ಅಥವಾ ಬಸ್ ಸ್ಟಾಪ್ಗಳಲ್ಲಿ ಮಲಗೋದು, ಈ ರೀತಿಯ ಪರಿಸ್ಥಿತಿಯಲ್ಲಿ ಆ ಹೆಣ್ಮಗಳು ಸಿಗ್ತಾರೆ. ಆ ಹೆಣ್ಮಗಳನ್ನ ರಕ್ಷಣೆ ಮಾಡಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದ ನಂತರ ಶ್ರೀ ಸ್ವಾಮಿಯವರ ಆಶೀರ್ವಾದದಿಂದ ಕೆಲವೇ ತಿಂಗಳುಗಳಲ್ಲಿ ಆ ಹುಡುಗಿ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಗುಣಮುಖರಾಗ್ತಾರೆ. ಗುಣಮುಖರಾದ ನಂತರ ಅವರ ಮನೆಯನ್ನ ಪತ್ತೆ ಹಚ್ಚಿ ಅವರ ಮನೆಗೆ ಕಳಿಸುವಂತ ಪ್ರಯತ್ನವನ್ನು ಮಾಡಿದೀವಿ. ಸೊ ಮನೆಗೆ ಕಳಿಸಿ ಆಲ್ಮೋಸ್ಟ್ ಈಗ ಆರರಿಂದ ಒಂದು ವರ್ಷ ಕಳೀತಾ ಇದೆ. ಸೊ ಒಂದು ವರ್ಷ ಆದ ನಂತರ ಈಗೊಂದು ಸಮಸ್ಯೆ ಎದುರಾಗಿದೆ ಅವ್ರಿಗೆ. ಆ ಸಮಸ್ಯೆ ಏನು, ಏನಾಗಿದೆ ಅವ್ರ ಲೈಫಲ್ಲಿ, ಯಾಕೆ ಜನಸ್ನೇಹಿ ಆಶ್ರಮದಲ್ಲಿ ಈ ರೀತಿ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ನೋದನ್ನ ಪ್ರತಿಯೊಬ್ರು ಗಮನಿಸಬೇಕು. ಪ್ರತಿಯೊಬ್ರು ಹೆಣ್ಮಕ್ಳ ಗಮನದಲ್ಲಿ ಈ ವಿಡಿಯೋ ಇರಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನಾನ್ ಮಾಡ್ತಿರೋದು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ. ಬಟ್ ಆದ್ರೆ ಈ ವಿಡಿಯೋನ ನೋಡೋಂಥವ್ರು ಸರಿನಾ ತಪ್ಪಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಜೊತೆಗೆ ನೀವು ಇಷ್ಟಪಡುವಂತ ನಾಲ್ಕರಿಂದ ಐದು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ.
ಫೋನ್ ಮಾಡಿದ್ದೆ ನಾನು, ನೀವು ಎತ್ತವಲ್ಲ.
ಫೋನ್ ಮಾಡಿದ್ರಾ? ಎತ್ತಿಲ್ಲ. ಯಾವಾಗ ಮಾಡಿದ್ರಿ?
ಹ್ಮ್, ರಾತ್ರಿ ಮಾಡೀನಿ, ಬೆಳಿಗ್ಗೆ ಮಾಡೀನಿ.
ಬನ್ನಿ ಇಲ್ಲಿ ಬನ್ನಿ. ರಾತ್ರಿ ಮಾಡಿದ್ರಾ?
ಹ್ಮ್,
ನಾನ್ ನಿಮ್ಮನ್ನ ಕಳ್ಸ್ಕೊಟ್ಟಿದ್ನಲ್ಲ ಮನೆಗೆ, ಮತ್ತೆ ಯಾಕೆ ಬಂದ್ರಿ?
ನಮ್ಮಮ್ಮ ಕಳ್ಸಿಕೊಟ್ರು. ದಿನ ಓಡ್ತಾಳ, ಕೆಲ್ಸ ಮಾಡ್ತೆ ಓಡ್ತಾಳ ದಿನ.
ದಿನ ಹೊಡಿ. ಹಾ ಹಾ ಹಾ.
ಹ್ಮ್, ಅದಕ್ಕೆ ಬಂದೀನಿ.
ಅಲ್ಲ, ಮನೆಗೆ ಚೆನ್ನಾಗಿ ರೆಡಿಯಾಗಿ ಹೋಗಿದ್ದಲ್ಲಮ್ಮ, ನಾನು ಮನೇಲೇ ಇರ್ತೀನಿ, ನಾನು ಅಮ್ಮನ ಜೊತೆ ಇರ್ತೀನಿ ಅಂತ ಹೋದಲ್ಲಮ್ಮ.
ಲೇ ಅಲ್ಲಿಗೆ ಹೋಗಿ ನೋಡಿದ್ರೆ ನಾನು ಓಡ್ತಾಳ, ಕೆಲ್ಸ ಮಾಡಿದ್ರೆ ಓಡ್ತಾಳ, ಏನನ್ನ ಮಾಡಿದ್ರೆ ಓಡ್ತಾಳ.
ಹ್ಮ್
ಹೊರಕ ಅಸಲು ಬಿಡಕ್ಕ ಆಗವಲ್ಲ.
ಹಾ,
ಯಾ ಪಕ್ಕದ ಮನೆಗೆ ಹೋದ್ರುಗುನು ಬಿಡಕ್ಕ ಆಗವಲ್ಲ, ಮನೆಗೆ ಇರ್ತಾಳ.
ಜವಾಬ್ದಾರಿ ಜವಾಬ್ದಾರಿ ಅಲ್ಲಮ್ಮ, ನಿಮ್ಮ ಅಮ್ಮ ಹೊಡಿದೆ ಇನ್ ಯಾರು ಹೊಡಿತಾರೆ ನಿನ್ಗೆ? ನಿಮ್ಮ ಅಮ್ಮನೇ ಹೊಡಿಬೇಕು.
ಪಕ್ಕನ ಹುಡುಗುನ ಬೆಂಗ್ಳೂರ್ಗ್ ಹೋಗಿದ್ದಿ, ಆಶ್ರಮನಾಗ ಹಿಂಗ ಮಾಡಿದಿ ಹಂಗ ಮಾಡಿದಿ ಅಂತಾರ ಜನ.
ಹಾ, ಹೌದಾ?
ಅದಕ್ಕೋಸ್ಕರ ಬಂದೀನಿ ಇಲ್ಲಿ. ಲಗ್ನ ಮಾಡ್ತೀಯಾ?
ಲಗ್ನ <laughs> ಚೆನ್ನಾಗಾಯ್ತು. ಇವಾಗ ಲಗ್ನ ಮಾಡ್ಬೇಕಾ? ಹ್ಮ್, ಮಾಡೋಣ ಮಾಡೋಣ. ಓ ಅಲ್ಲಮ್ಮ, ನನ್ಗೆ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಅಂತ ಗೊತ್ತಾಗಲ್ಲ.
ಅವತ್ತೇ ಕೇಳಿ ಅಮ್ಮ ಅನ್ಕ ಸಂದಿನಿ, ನೀನ್ ಇದ್ಕಂದಿದ್ಯಲ್ಲ ಅದಕ್ಕೆ ಏನು.
ಅಲ್ಲಮ್ಮ, ನಿನ್ನನ್ ಕರ್ಕೊಂಡ್ ಬಂದಿದ್ನಲ್ಲ ನಾನು ಅವಾಗ, ಕರ್ಕೊಂಡ್ಬಂದು ನಿಮ್ಮನ್ನ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿದ್ದೀನಲ್ವಾ, ಆಮೇಲೆ ನಿಮ್ಮ ಅಮ್ಮನ ಕರ್ಸಿದ್ದೀನಲ್ವಾ, ನಿಮ್ಮಮ್ಮ ಹೇಳಿದ್ರು ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿದ್ರಲ್ವಾ?
ಮತ್ತೆ ಆಮೇಲೆ ಅವಳು ಓಡ್ತಾಳ, ಕೆಲ್ಸ ಮಾಡ ಕೆಲ್ಸ ಮಾಡ್ಬೇಕಂತಳ. ಮತ್ತೆ ಮಾಡೀನಿ, ರೈತರ ಮನೆಗೆ ಹೋಗಿನಿ, ಆಕಿ ಏನ್ ಮಾಡುವಲ್ಲ, ನಾನು ಊಟ ಅಡಿಗೆ ಮಾಡ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ, ಮತ್ತೆ ನನ್ನ ಓಡ್ತಾಳ.
ಹ್ಞೂ, ಕೆಲ್ಸ ಮಾಡ್ಬೇಕು ಮತ್ತೆ. ಹಾ ಹಾ, ಇವಾಗ ಯಾವ ಊರಿಂದ ಬಂದ್ರಿ ನೀವು?
ನಾವ್ ಸಿಂಧನೂರು ಗಾ ಸತ್ಯವತಿ ಕ್ಯಾಂಪ್ ಅಂತ.
ಹಾ, ಸಿನ್ ಅದ ಅವತ್ತಿಂದನೂ ಅದನ್ನೇ ಹೇಳ್ತಾ ಇದೀಯಮ್ಮ.
ಹಾ, ನಿನ್ ಫೋಟೋ ನಿನ್ ನಂಬರ್ ಕೊಟ್ಟಿದ್ದಲ್ಲ.
ನೋಡೋಣ. ಸೊ ಸಿಂಧನೂರಿಂದ ಬಂದ ಇವಾಗ?
ಹಾ, ಸಿಂಧನೂರು.
ಸಿಂಧನೂರಿಂದ ಈಗ ಎಷ್ಟೊತ್ತಿಗೆ ಬಂದ್ರಿ ಅಲ್ಲಿಂದ?
ನೈಟು ಒಂದು ಗ ನೈಟ್ ಮುಂಜಾನೆ ಒಂದು ಗಂಟೆಗೆ ಹತ್ತೀನಿ, ನೈಟ್ ಹನ್ನೆರಡು ಗಂಟೆಗೆ ದಿಗೀನಿ ಬೆಂಗ್ಳೂ ಬೆಂಗ್ಳೂರ್ನಾಗ.
ಹಾ, ಎಲ್ಲಿ? ಹೆಂಗ್ ಗೊತ್ತಾಯ್ತು ಅಡ್ರೆಸ್, ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಹಾ, ಒಬ್ರು ಹೇಳಿದ್ರು, ಅದಕ್ಕೆ ಬಂದೀನಿ.
ಹೌದಾ?
ಹ್ಮ್, ಪೊಲೀಸ್ ಸ್ಟೇಷನ್ ಅಲ್ಲಿ.
ರಾತ್ರಿ ಎಲ್ಲಿ ಮಲಗಿದ್ರಿ? ಯಾವ ಪೊಲೀಸ್ ಸ್ಟೇಷನ್?
ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ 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 ಪೊಲೀಸ್ ಸ್ಟೇಷನ್ ಇತ್ತು, ಅಲ್ಲಿ ಕರ್ಕೊಂಡೋಗಿ ಇಡ್ಲಿ ಎಲ್ಲ ತಿನಿಸ್ಕೊಟ್ಟಾರು.
ಹಾ, ಪೊಲೀಸ್ ಅವರೇ ಕೊಡ್ಸೋದ್ರ?
ಹ್ಮ್,
ಮತ್ತ ಅವರೇ ಯಾವ್ದಾರ ಆಶ್ರಮಕ್ಕೆ ಸೇರ್ಸ್ಬೋದಿತ್ತಲ್ಲ.
ಮತ್ತೆ ನಿನ್ ಹೆಸರು ಹೇಳಲ್ಲ, ಅದಕ್ಕೆ ಅಲ್ಗೋಗ ಅಂತ ಕಳ್ಸ್ಬಿಟ್ಟಾರ.
ಆ ನನ್ನ ಹೆಸರು ಹೇಳ್ಬಿಟ್ಟ ಅವ್ರ ಹತ್ರ, ಅದಕ್ಕೆ ಇಲ್ಲಿಗೆ ಹೋಗುವಂತ ಕಳಿಸ್ಬಿಟ್ರ.
ಆ ಫೋನ್ ನಂಬರ್ ಕೊಡ್ ಕೊಟ್ಟಾರ ಅವರು.
ಹಾ, ಹೌದಾ?
ಹ್ಮ್,
ಅಯ್ಯೋ, ಹ್ಮ್,
ಅವರು ಫೋನ್
ಏನಿದು?
ಫೋನ್ ನಂಬರ್ ಕೊಟ್ಟಾರ ಅವರು, ಹೋಗಿ ಕಾಲ್ ಮಾಡಂತ. ನಿನ್ವಾನ?
ಅವ್ ಅವ್ರ ನಂಬರ ಇದು?
ಹಾ
ಇದು ಅವರು ಹರೀಶಣ್ಣ ಅನ್ನೋರ್ ನಂಬರ ಇದು?
ಹಾ,
ಓಕೆ, ಯಾವ ಸ್ಟೇಷನ್ ಅಂತೆ
ಯಾವ ಸ್ಟೇಷನ್ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಆ ಫೋನ್
ಸ್ನೇಹಿತರೆ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಪ್ರತಿಯೊಬ್ಬರು ಗಮನದಲ್ಲಿರ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕಷ್ಟೇ. ಬೇರೆ ಏನು ಇದರಿಂದ ನಿಮಗೆ ವಿಡಿಯೋ ತೋರಿಸಿ ಅಥವಾ ವ್ಯೂಸು, ಫಾಲೋವರ್ಸು, ಲೈಕ್ಸು, ಕಮೆಂಟ್ಸ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇಲ್ಲ. ಒಂದು ಅವೇರ್ನೆಸ್ಸು ಜೊತೆಗೆ ಅರ್ಥ ಆಗ್ಲಿ, ಇಂಥ ಒಂದು ಸ್ಥಿತಿಯಲ್ಲಿರುವಂತವ್ರು ಇಲ್ಲಿ ಬಂದಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದೀನಿ. ಅಮ್ಮ, ಇವಾಗ ರಾತ್ರಿ ಬಂದಲ್ಲ ನೀನು, ಮನೇಲೆ ಇರ್ಬೋದಿತ್ತಲ್ಲ, ಇಲ್ಲಿವರೆಗೆ ಯಾಕೆ ಬಂದೆ?
ಹ್ಮ್ ನಮ್ಮಮ್ಮ ಬಸ್ ಹತ್ತು ಅಲ್ಲೇ ಸಾಯನ ಸಾಯಿ ಬುಡನ ಬುಡ ಅಂದಳು.
ಸತ್ರೆ ಸಾಯಿ ಬಿಟ್ರೆ ಬಿಡು, ಇಲ್ಲಿ ಬರ್ಬೇಡ ಅಂದ್ರ?
ಹಾ ಹ್ಮ್
ಅಲ್ಲಮ್ಮ, ನೀನು ಇಲ್ಲಿದ್ದೆ, ನಾನು ಚೆನ್ನಾಗಿ ಮೆಡಿಸಿನ್ ಎಲ್ಲ ಕೊಡ್ಸಿದ್ದೆ ತಾನೇ ನಿಂಗೆ, ಚೆನ್ನಾಗ್ ಆಗಿದೆ ತಾನೇ?
ನಾನು ಏನು ಮಾತಾಡಿನ ಎಲ್ಲ ನಮ್ಮಮ್ಮ ಮಾತಾಡಲ್ಲ.
ಅಲ್ಲಮ್ಮ, ನೀನೇ ತಾನೇ ಹೋಗ್ತೀನಿ ನಮ್ಮ ಅಮ್ಮನ್ ಕರ್ಸು ಅಂತ ಹೇಳಿದ್ದ ಅವಾಗ.
ಅವಾಗ ಬೇಸಿದೀನಿ ಕಲ್ಸ, ಮತ್ತೆ ನಮ್ಮಮ್ಮಗೆ ಬೇಸಿಲ್ಲ.
ಆ ಅವಾಗ ಚೆನ್ನಾಗಾದೆ ಹೋದೆ, ಈಗ ಮತ್ತೆ ಪ್ರಾಬ್ಲಮ್ ಆಯ್ತು, ಮತ್ತೆ ಬಂದೆ. ಆ
ಅದಕ್ಕೆ ಮದುವೆ ಮಾಡ ಅಂತ ಬಂದಿನಿ.
ಮದ್ವೆ, ಅಯ್ಯೋ ದೇವ್ರೇ. ಸ್ನೇಹಿತರೆ, ನನ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಸೀರಿಯಸ್ ಆಗಿ. ನನ್ಗನ್ಸುತ್ತೆ ಇಂಥವ್ರಿಗೆ ಆಶ್ರಯ ಕೊಡ್ಬೇಕಾ ಬೇಡವಾ ನನಗೆ ಗೊತ್ತಿಲ್ಲ. ಬಟ್ ಮಾನವೀಯತೆ, ಮನುಷ್ಯತ್ವ ಅಂತ ನೋಡಿದಾಗ ಇಂಥವ್ರಿಗೆ ಆಶ್ರಯ ಖಂಡಿತ ಕೊಡ್ಬೇಕು. ನೀವೇ ತಿಳಿಸಿ ಇವ್ರನ್ನ ಆಶ್ರಮದಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಯಾಕಂದ್ರೆ ಇವ್ರನ್ನ ಲಾಸ್ಟ್ ಟೈಮು ನಾವು ಕರ್ಕೊಂಬಂದಾಗ ತುಂಬಾ ಹೀನಾಯ ಪರಿಸ್ಥಿತಿಯಲ್ಲಿ ಇವ್ರು ಸಿಕ್ಕಿದ್ರು. ನಿಜವಾಗ್ಲೂ ಅವರ ವಿಡಿಯೋನ ನೀವು ನೋಡ್ಬಿಟ್ರೆ ಇಂಥವ್ರಿಗೂ ನೀವು ಆಶ್ರಯ ನೋಡ.
ಎಲ್ಲಾರು ನೋಡ್ನಾರ, ಸಿ ಸಿ ಕ್ಯಾಮ್ನಾಗ ನೋಡ್ಸಾರ, ಟಿವಿನಾಗ, ಲ್ಯಾಪ್ಟಾಪ್ನಾಗ, ಟಚ್ ಫೋನಾಗ ಎಲ್ಲಾರು ನೋಡಾರ.
ಹ್ಮ್,
ಹಾ ಮತ್ತೆ ಅಲ್ಗೋಗ ಹೋಗ ಅಂತ ಕಳ್ಸ್ಬಿಟ್ಟಾರ ನಾನು.
ಹೌದಾ? ಇಲ್ಲಿಗೆ ಹೋಗು ಅಂತ ಕಳ್ಸ್ಬಿಟ್ರೆ ಇಲ್ಲಿ ಚೆನ್ನಾಗಿ ನೋಡ್ಕೊಳಲ್ವಲ್ಲ, ನೀನೇ ತಾನೇ ಹೇಳಿದ್ದು.
ಹಾ
ನಾನು ಇಲ್ಲ ಇಲ್ಲಿ ಚೆನ್ನಾಗಿಲ್ಲ, ನಾನು ಹೋಗ್ತೀನಿ ಊರಿಗೆ ಹೋಗ್ತೀನಿ, ನಮ್ಮ ಅಮ್ಮನ್ ಕರ್ಸಿ ಬೇಸ್ ನೋಡ್ತಾಳ ನಮ್ಮ ಅಮ್ಮ, ನಮ್ ದೊಡ್ಡಪ್ಪ ಬೇಸ್ ನೋಡ್ತಾನ ಅಂತ ಹೇಳ್ದಲ್ಲಮ್ಮ.
ಎಲ್ಲಾರು ಸಾಯ್ ಸಾಯ್ದಾರಲ್ಲ, ಎಲ್ಲಾರು ಸಾಯ್ದಾರ.
ಆ ಎಲ್ಲ ಸತ್ತೋದ್ರ ಯಾಕೆ?
ಯಾಕೇನು
ಹಾ ಯಾಕಮ್ಮ
ಯಾಕೇನು ಸತ್ತೋಗಿರೋ?
ಏನಕ್ಕೆ ಸತ್ತೋ ಚನ್
ನಮ್ಮಪ್ಪ ನಮ್ಮ ನಮ್ಮಪ್ಪ ನಮ್ಮ ಅಜ್ಜಿ ಸತ್ತೋಗ್ಯಾರ.
ಹಂಗನ್ಬಿಟ್ಟು ರೋಡಲ್ಲಿ ಬಂದ್ ಮಲಗಿದ್ರೆ ಆಯ್ತದ?
ರೋಡಿಗೆಲ್ಲ ಬಂದಿನಿ, ಬೆಂಗಳೂರಂತ ಬಂದಿ, ಪೊಲೀಸ್ ಸ್ಟೇಷನ್ ಮಕ್ಕಂದು ಬಂದಿ.
ಪೊಲೀಸ್ ಸ್ಟೇಷನ್ ಮಲ್ಕೊಂಡ್ ಬಂದ ಸ್ನೇಹಿತರೆ.
ಹಾ ಮಿನಿಸ್ಟರ್ಗೆ ಮಿನಿಸ್ಟರ್ಗೆ ಹೋಗಿದ್ನಿ.
ಹಾ
ಆ ಹೋಗಿದ್ನಿ, ಅವ್ರ ಸಿಸ್ಟರ್ ಇದ್ದು ಆ ಅನಾಥಾಶ್ರಮ ಎಗಿಸ್ ಅಂತಾರ, ಅಲ್ಲಿಗೆ ಹೋಗು ಅನ್ಕಸ್ ಅಂತ ಕಳ್ಸ್ಬಿಟ್ರು ಮೇಡಮ್ ಅವ್ರು.
ಹೌದಾ? ಅಯ್ಯೋ ದೇವ್ರೇ.
ಹ್ಮ್
ಸ್ನೇಹಿತರೆ, ನನ್ಗೇನು ಹೇಳೋದಕ್ಕೆ ಗೊತ್ತಾಗ್ತಾ ಇಲ್ಲ. ಅವ್ರ ಭಾವನೆ, ಮನ್ಸಿನ ಮಾತು ಅಥವಾ ಬಾಯಿಂದ ಬರೋ ಮಾತುಗಳು ನಿಮ್ಗೆ ಅರ್ಥ ಆಗದೆ ಇರ್ಬೋದು, ಬಟ್ ಅವರ ಭಾವನೆಗಳು, ಅವರ ಮನಸ್ಸಿಗೆ ಮನಸ್ಸಿನ ಮಾತುಗಳನ್ನ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಚಿಕ್ಕ ವಯಸ್ಸು, ಈ ವಯಸ್ಸಿಗೆ ಅವರ ಜೀವನ ಚಿಂತಾಜನಕ ಆಗೋಗ್ಬಿಟ್ಟಿದೆ. ಎಲ್ಲೂ ಕೂಡ ಸರಿಯಾದಂತ ಜೀವನ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ ಹೋಗ್ಲಿ ಅನ್ಬಿಟ್ಟು ಇಲ್ಲಿ ಆಶ್ರಮದಲ್ಲಿ ಆಶ್ರಯ ಕೊಟ್ಟು ಅವ್ರಿಗೆ ಮೆಡಿಸಿನ್ಸ್ ಕೊಟ್ಟು ರೆಡಿ ಮಾಡಿದ್ರು ಕೂಡ ಅವರ ಫ್ಯಾಮಿಲಿಯವ್ರು ಬಂದು ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋದ ನಂತರ ಮತ್ತೆ ಇವತ್ತು ಆ ಹೆಣ್ಮಗಳು ಒಬ್ಳೇ ಬಸ್ ಹತ್ಕೊಂಡು ನೋಡಿ, ಮಾನಸಿಕ ಅಸ್ವಸ್ಥೆ ಆಗಿದ್ದಾಗ ಕೂಡ ಆ, ಆಗಿದ್ರು ಇಲ್ಲಿಂದ ಹೋಗೋಕ್ ಮುಂಚೆ. ನಿಮ್ಗೆ ಖಂಡಿತ ವಿಡಿಯೋ ತೋರಿಸ್ತೀನಿ ಅದು ಹೆಂಗಿದ್ರು ಅಂತ ಹೇಳ್ಬಿಟ್ಟು. ಮತ್ತೆ ಅವರು ಇದೇ ಆಶ್ರಮಕ್ಕೆ ಹುಡ್ಕೊಂಡು ಬಂದಿದ್ದಾರೆ ಅಂದ್ರೆ ಗೊತ್ತಿಲ್ಲ ನನಗೆ. ಬಟ್ ಏನಂತ ಹೇಳಿದ್ರೆ ಇವ್ರನ್ನ ನಾನು ಇಲ್ಲಿ ಆಶ್ರಮದಲ್ಲಿ ಆಶ್ರಯ ಕೊಡ್ಬೇಕಾ, ಇಲ್ಲಿಂದ ಒಬ್ಬರನ್ನೇ ಆಚೆ ಕಳಿಸ್ಬೇಕಾ ಅಂತಾನು ನನಗೊಂದ್ ಸ್ವಲ್ಪ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ಸ್ ಅಲ್ಲಿ ಇದೀನಿ. ಸೊ ಏನ್ ಮಾಡ್ಬೇಕು ಅನ್ನೋದನ್ನ ನೀವೇ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಇಂಥವ್ರಿಗೆ ಆಶ್ರಯ ಕೊಡೋದ್ರಿಂದ ನಿಮ್ಗೆ ಗೊತ್ತಿದೆ ಇವತ್ತು ರಸ್ತೆಯಲ್ಲಿ ಒಬ್ರು ಹೆಣ್ಮಗಳು ಮಲ್ಗೋದು ಎಷ್ಟು ಕಷ್ಟ ಇದೆ ಅಂತ ಹೇಳಿ. ಚಿಕ್ಕ ವಯಸ್ಸಿಂದ ಹಿಡಿದು ಆ ದೊಡ್ಡವ್ರವರ್ಗು ಕೂಡ ಮನೇಲಿ ಮಲಗಿರೋರ್ನೇ ಜನ ಬಿಡುವಂತ ಒಂದು ಸನ್ನಿವೇಶ ನಮ್ಮ ಸಮಾಜದಲ್ಲಿ ಇಲ್ಲ. ಅಂಥದ್ರಲ್ಲಿ ರಸ್ತೆಯಲ್ಲಿ ಮಲಗಿದವ್ರನ್ನ ಸುಮ್ಮನೆ ಬಿಡ್ತಾರಾ? ಸೊ ಹಾಗಾಗಿ ಈ ಹೆಣ್ಮಗಳನ್ನ ಸದ್ಯದ ಪರಿಸ್ಥಿತಿಗೆ ಅವರ ಮನೆಯವರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಜೊತೆಗೆ ಅವರ ಫ್ಯಾಮಿಲಿಯವ್ರು ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಜನಸ್ನೇಹಿ ಆಶ್ರಮದಲ್ಲಿ ಅವರನ್ನ ಇಲ್ಲಿ ಆಶ್ರಯ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಇರ್ತೀಯಮ್ಮ?
ಹಾ, ಮತ್ ನಾಳೆ ಬಂದು ನಮ್ಮ ಅಮ್ಮಂಗ್ ಫೋನ್ ಮಾಡ್ರಿ, ನಮ್ಮ ಅಪ್ಪಂಗ್ ಫೋನ್ ಮಾಡ್ರಿ, ನಾನು ಹಿಂಗ್ ಓದ್ತೀನಿ, ನಾ ಹಂಗ್ ಓದ್ತೀನಿ ಅಂದ್ರೆ?
ಇಲ್ಲ ಇಲ್ಲ
ಹಾ, ಅವಾಗ್ಲೂ ಹಿಂಗೆ ಹೇಳ್ದೆ.
ಇಲ್ಲ, ನಾ ಇವತ್ತು ಹೋಗಲ್ಲ.
ಯಾ ಅವತ್ತು ಹಿಂಗೆ ಹೇಳ್ದಲ್ಲಮ್ಮ.
ಹೋಗಲ್ಲ ನಾ
ಆಮೇಲೆ ಇಲ್ಲಿ ಬೇಸ್ ಇಲ್ಲಿ, ಇಲ್ಲಿ ನನಗೆ ಚಂದ ಇಲ್ಲಿ, ನನಗೆ ವಾರ್ಗೋಗ್ಬೇಕು ಏನಾನ ಹೇಳ್ದಲ್ಲ ಅವಾಗ. ಹಾ, ಯಾಕೆ ಯಾಕೆ ಹೋಗಲ್ಲ?
ಇವತ್ತು ಹೋಗಲ್ಲ. ಹೋಗಲ್ಲ.
ಕರೆಸ್ತೀನಿ ನಿಮ್ಮ ಅಮ್ಮನ ಇವಾಗ.
ಕರ್ಸ್.
ಹಾ, ಕರ್ಸ್ಲಾ?
ಹ್ಮ್, ಮದ್ವೆ ಮಾಡಿ ಕಳ್ಸ್ಬಿಡು.
ಮದುವೆ ಮಾಡಿ ಕಳಿಸ್. ಯಾರು ಬೇಕು? ಯಾರನ್ನು ಮದುವೆ ಮಾಡ್ಲಿ?
ಯಾರನ್ನ ಚಲೋ ಹುಡುಗಿ ನೋಡು, ನೀನ್ ಹಂಗಿರ್ಬೇಕು.
ಹುಡುಗ ಹೆಂಗಿರ್ಬೇಕು? ನನ್ನ ಅಯ್ಯಪ್ಪ, ಅಯ್ಯೋ ದೇವ್ರೆ, ಹಾ, ನನ್ನಂಗಿರ್ಬೇಕಾ? ಹೌದಾ, ಸರಿ ಆಯ್ತು, ಹುಡುಕ್ತೀನಿ, ಹೇಳ್ತೀನಿ. ಸ್ನೇಹಿತರೆ, ಹುಡುಗನ್ ನೋಡ್ಬೇಕಂತೆ ಹುಡುಗಿಗೆ, ಹುಡುಗ ನನ್ನಂಗಿರ್ಬೇಕಂತೆ. ಸೊ ಯಾರಾದ್ರೂ ನೋಡಿದ್ರೆ ಬಂದು ಕಾಂಟ್ಯಾಕ್ಟ್ ಮಾಡಿ. ಆ, ಏನ್ ಹೇಳ್ಬೇಕು ಗೊತ್ತಿಲ್ಲ ಸ್ನೇಹಿತರೆ, ಯಾಕಂತ ಹೇಳಿದ್ರೆ ನಾನು ಇದನ್ನ ಕಾಮಿಡಿಯಾಗಿ ತಗೊಂತಾ ಇಲ್ಲ. ಇಲ್ಲಿ ಸಮಾಜದಲ್ಲಿ ಈ ತರ ಹೆಣ್ಮಕ್ಳ ಪರಿಸ್ಥಿತಿ ತುಂಬಾ ಚಿಂತಾಜನಕ. ಈ ತರ ಹೆಣ್ಮಕ್ಳು ತುಂಬಾ ಜನ ಸಿಗ್ತಾರೆ ನಿಮ್ಗೆ, ಪರಿಸ್ಥಿತಿ ಅದ್ಗೆಟ್ಟಂತವ್ರು. ಸೊ ಅವ್ರಿಗೆಲ್ಲ ಒಂದು ನ್ಯಾಯ ಒದಗಿಸೋ ಕೆಲಸ ನಮ್ಮ ಕೈಲಿ ಆಗಲ್ಲ, ಆದ್ರೂ ಕೂಡ ಪ್ರಯತ್ನ ಅಷ್ಟೇ. ಇಡೀ ಸಮಾಜ ಯಾವ ಕಡೆ ಸಾಗ್ತಾ ಇದೆ ಅಂದ್ರೆ ಬರೀ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು ಫಾಲೋವರ್ಸ್ ಮೇಲೇನೆ ಜೀವನ ನಿಂತಿದೆ ಎಲ್ಲರದು ಕೂಡ. ಯಾವ್ಯಾವ್ದೋ ವಿಡಿಯೋಗಳು ಸುಮ್ಮನೆ ಕುಣಿದು ಕುಪ್ಪಳಿಸಿ ಹುಚ್ಚುರ್ ಥರ ಆಡೋವಂಥ ವಿಡಿಯೋಗಳನ್ನ ಲಕ್ಷಾಂತರ ಜನ ವ್ಯೂಸ್ ಮಾಡ್ತೀರಾ, ಲಕ್ಷಾಂತರ ಜನ ನೋಡ್ತೀರಾ. ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಅವರ ಕಣ್ಣೀರು ಒರೆಸೋ ಪ್ರಯತ್ನ ಮಾಡಿದಂಥ ನಮ್ಮ ವಿಡಿಯೋಗಳನ್ನ ಯಾರು ತಾನೇ ನೋಡ್ತೀರಾ ಹೇಳಿ? ನಿಮ್ಗೆ ಇದ್ರ ಬಗ್ಗೆ ಇಂಟ್ರೆಸ್ಟು ಇಲ್ಲ, ಆಸಕ್ತಿನೂ ಇಲ್ಲ. ಬಟ್ ಆದ್ರೆ ಇಂಥ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರಬಾರ್ದು. ಯಾಕಂತ ಹೇಳಿದ್ರೆ ಮನೆಯಲ್ಲಿ ಜವಾಬ್ದಾರಿತ್ವವಾಗಿ ನಡ್ಕೊಂಡ್ರೆ ಈ ಥರದ್ದು ಸ್ಥಿತಿಗಳು ಯಾವ ಹೆಣ್ಮಕ್ಳಿಗೂ ಬರಲ್ಲ. ಬಟ್ ಆ ಹೆಣ್ಮಗುಗೆ ಇವತ್ತು ತೊಂದರೆ ಬಂದಿದೆ. ಬಟ್ ಆ ಆ ತೊಂದರೆ ಬಂದಿದೆ ಅನ್ನೋ ಕಾರಣಕ್ಕೆ ಹೋಗಮ್ಮ ನೀನು ಇಲ್ಲಿ ಜಾಗ ಇಲ್ಲ, ರೋಡಗೆ ಹೋಗು, ರೋಡಲ್ಲೇ ಮಲ್ಕೋ, ನಿನ್ನ ಹಣೆ ಬರ ಅದು, ನಿಮ್ಮ ತಂದೆ ತಾಯಿ ಏನು ಪಾಪ ಮಾಡೋರು ಅನ್ನೋ ಥರ ನಾನು ಮಾತಾಡೋದಕ್ಕೆ ಇಷ್ಟಪಡಲ್ಲ. ಕಾರಣ ಏನಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೇಲೂ ಸಮಸ್ಯೆ ಇರುತ್ತೆ. ಬಟ್ ಅದಕ್ಕೆ ಪರಿಹಾರ ಏನಂತ ಹೇಳಿದ್ರೆ ಅವ್ರ ಮನೆಯವರೇ ಕೊಂಡ್ ಕಂಡಿಡ್ಕೋಬೇಕು. ಆ ಯಾಕೆ ಅಳ್ತಿದ್ಯಮ್ಮ? ಬೇಸಾಗಿ ಅಲ್ಲ ಇವಾಗ ಚೆನ್ನಾಗಾಗಿ? ಹಾ, ಮಾತ್ರೆ ತಗೊಳ್ತಾ ಇದೆಯಮ್ಮ?
ಇಲ್ಲ,
ಯಾಕೆ ಮಾತ್ರೆ
ಇಲ್ಲಿಂದ ಹೋಗಿ ಜ್ವರ ಬಂದಿತ್ತು, ಗ್ಲುಕೋಸ್ ಬಾಟ್ಲಿ ಹಚ್ಚಿದ್ರು ಹಚ್ಚಿದ್ರು ಮತ್ತೆ ಹಾಸ್ಪಿಟ್ಲ್ ತೋರ್ಸ್ಕೊಂಡ್ ಬಂದಿನಿ.
ಅಷ್ಟೇ, ಮತ್ತೆ ಮಾತ್ರೆ ತಗೊಂಡಿಲ್ಲ?
ಹ್ಮ್, ತಗೊಂಡಿಲ್ಲ.
ಹ್ಮ್. ನಿಮ್ಮಮ್ಮ ನೋಡಿದ್ರೆ ಏನ್ ಹೇಳ್ತೀಯ ಅಮ್ಮಂಗೆ?
ಅಮ್ಮನಿಗೆ ಬರಲ್ಲ ಅಂತ ಹೇಳ್ತೀನಿ.
ಯಾಕೆ ಬರಲ್ಲ? ಇಲ್ಲಿ ಜಾಗ ಇಲ್ವಲ್ಲ ಇವಾಗ, ಜನ ನೋಡಿ ಎಷ್ಟೊಂದ್ ಜನ ಅವ್ರೆ.
ಐತೆ ಅಲ್ಲ,
ನಿಮ್ಮ ಮನೆ ಕೆಳಗೆ ಜಾಗ ಇಲ್ವಲ್ಲ ಅಲ್ಲಿ?
ಕೆಳಗ ಮಕ್ಕಂತೀನಿ.
ಕೆಳಗೆ ಮಕ್ಕಂತೀಯ? ಕೆಳಗೂ ಮನೆ ಕೆಳಗೆ ಜಾಗ ಇಲ್ಲ, ಕೆಳಗೆಲ್ಲ ಮಲ್ಕತ್ತವ್ರೆ ಸುಮಾರು ಜನ ಅವ್ರು. ಇವಾಗ ಇಲ್ಲಿ ಜಾಗ ಇಲ್ಲ.
ಹಂಗಾದ್ರೆ ಕಳ್ಸ್ಬಿಡ್ತೀಯ?
ಹ್ಮ್, ಈಗ ಬಸ್ ಹತ್ತಿಸ್ಬಿಡ್ತೀನಿ, ಬೇರೆ ಬೇರೆ ಆಶ್ರಮಕ್ಕೆ ಕಳಿಸ್ಬಿಡ್ತೀನಿ.
ಬೇಡ,
ಯಾಕೆ ಈ ಆಶ್ರಮದಲ್ಲಿ ಜಾಗ ಇಲ್ವಲ್ಲ, ಏನ್ ಮಾಡೋದು? ಹಾ,
ಇಲ್ಲೇ ಇರ್ತೀನಿ.
ಇಲ್ಲೇ ಇರ್ತೀಯಾ? ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೈನಲಿ ನಂದು ಒಂದೇ ಒಂದು ಪ್ರಶ್ನೆ ಆಯ್ತಾ, ಇದನ್ನ ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ. ಏನಾದ್ರೂ ಸಮಸ್ಯೆ ಆದ್ಮೇಲೆ, ಒಂದು ಹೆಣ್ಮಗುಗೆ ಏನಾರ ತೊಂದರೆ ಆದ್ಮೇಲೆ, ಆ ಅಹಿತಕರ ಘಟನೆ ನಡೆದ ಮೇಲೆ, ಆ ರಸ್ತೆ ರಸ್ತೆಗಳಲ್ಲಿ ಬ್ಯಾನರ್ ಹಾಕ್ಬಿಟ್ಟು ಕ್ಯಾಂಡ್ಲ್ ಹಿಡ್ಕೊಂಡು ನಿಂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಅನ್ನೋದು ನನ್ನ ಒಂದು ಮಾತು. ಸೊ ಈ ರೀತಿ ಕಷ್ಟದಲ್ಲಿ ಇದ್ದಾಗ್ಲೇನೆ ಅವರ ಕಣ್ಣೀರು ಒರೆಸೋ ಪ್ರಯತ್ನ, ಅವರ ಕಷ್ಟಕ್ಕೆ ಸ್ಪಂದಿಸೋ ಒಂದು ಪ್ರಯತ್ನ ಇಡೀ ಸಮಾಜ ಮಾಡಿದ್ರೆ ಒಂದಷ್ಟು ಜನ ಹೆಣ್ಮಕ್ಳ ರಕ್ಷಣೆ ಆಗುತ್ತೆ, ಒಂದಷ್ಟು ಜನ ಹೆಣ್ಮಕ್ಳಿಗೆ ಒಂದು ಆಶ್ರಯ ಸಿಗುತ್ತೆ, ಒಂದಷ್ಟು ಜನ ಹೆಣ್ಮಕ್ಳಿಗೆ ಒಂದು ಒಳ್ಳೆ ದಾರಿ ತೋರಿಸಿದಂತ ಭಾಗ್ಯ ನಮ್ದಾಗತ್ತೆ. ಸೊ ಭಗವಂತ ಯಾರ್ಯಾರಿಗೆ ಏನೇನು ಯಾವಾಗ ಯಾವಾಗ ಯಾವ್ಯಾವ ರೀತಿ ಶಿಕ್ಷೆ ಕೊಡಬೇಕು, ಯಾವ್ಯಾವ ರೀತಿ ಅವರನ್ನ ಆ ಒಂದು ತಪ್ಪು ದಾರಿಯಿಂದ ಸರಿ ದಾರಿಗೆ ತರಬೇಕು ಅನ್ನೋದು ಕೂಡ ಅವನ ನಿರ್ಣಯ ಆಗಿರುತ್ತೆ. ಎಲ್ಲದಕ್ಕೂ ಕಾರಣ ಭಗವಂತ ಶನೇಶ್ವರ. ಸೊ ಅವರ ಆಶೀರ್ವಾದ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೊಂದು ಆಶ್ರಯ ಕೊಡೋ ಕೆಲಸವನ್ನ ನಾವೆಲ್ಲರೂ ಮಾಡೋಣ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ. ಅವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗೋ ಪ್ರಯತ್ನ ಮಾಡಿ. ಜೊತೆಗೆ ನನಗೆ ಇವ್ರು ಯಾರೋ ಇವ್ರು ಯಾರು ಅಂತ ಗೊತ್ತಿಲ್ಲ, ಹೋಗಲ್ವಾ?
ಹೋಗಲ್ಲ ಹೋಗಲ್ಲ,
ಆಯ್ತು, ಹರೀಶ್ ಅಣ್ಣ ಅಂತ, ಪೊಲೀಸ್ ಅಂತೆ ಪಾಪ, ನನ್ನಂಗೆ ಇರ್ತಾರ ಅಣ್ಣ, thank you.
ನಿನ್ನಂಗೆ ಇರ್ತಾನ.
Harish ಅಣ್ಣ ಅಂದ್ಬಿಟ್ಟು ಪೊಲೀಸ್ ಅಣ್ಣ ಅವರು ಪಾಪ ರಾತ್ರಿ ಹೆಣ್ಮಗಳು ಸಿಕ್ಕಿದಾಗ ಅವರನ್ನ ಸ್ಟ ಠಾಣೆಗೆ ಕರ್ಕೊಂಡೋಗಿ ಅವ್ರಿಗೆ ಊಟ ಕೊಡಿಸಿ ಅಲ್ಲೇ ಮಲಗಿಸಿ ಬೆಳಿಗ್ಗೆ ಅವ್ರನ್ನ ಬಸ್ಸಸಿ ಕಳಿಸಿದಾರಂತೆ. ಸೊ ನಿಜವಾಗ್ಲೂ ಆ ಪೊಲೀಸ್ ಇಲಾಖೆಯವರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸರ್. ಈ ರೀತಿ ಸಮಾಜದಲ್ಲಿ ಒಳ್ಳೆ ಕೆಲಸಗಳಾಗಬೇಕು. Thank you so much. ಒಂದು ಹೆಣ್ಮಗಳ ರಕ್ಷಣೆ ಮಾಡಿದ್ದಕ್ಕೆ, ಜೊತೆಗೆ ಅವ್ರಿಗೆ ಊಟ ಕೊಟ್ಟು ಒಂದು ಫೋನ್ ನಂಬರ್ ಕೂಡ ನೋಡಿ, ಯಾವುದೇ ಮುಜುಗರ ಇಲ್ಲದೆ ಯಾವುದೇ ಬೇಜಾರಿಲ್ಲದೆ ಅವರ ಫೋನ್ ನಂಬರ್ ಕೂಡ ನನಗೆ ಬರೆದು ಕಳಿಸ್ಕೊಟ್ಟಿದ್ದೀರಾ. Thank you so much. ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.